ಏ ಮಗ, ಒಸಿ ಊರಿಗೆ ಹೋಗಿ ಬರ್ತೀನಿ ಕಣೆ, ಅದೇನು ಎತ್ತ ಮಾಡ್ಕೊಂಡವೆ ನೋಡ್ಬೇಕು. ಫೋನ್ ಬರೀ ಮಾಡಿದ್ಲು ಮಗಳು, ಓದ್ತೀನಿ ಕಣೆ. ಏನ ಫೋನ್ ಮಾಡಿದ್ಲೆ? ನಂಗೆ ಒಸಿ ಕೊಡಕ್ಕಿಲ್ಲ ಮಾತಾಡ್ತಿದ್ದೆ. ಅಯ್ಯೋ ಏನೋ ಬಾ ಹಿಂಗೆ ಮಾತಾಡಿ ಅವ ಬಿರ್ನೆ ಬಾ ಹೋಗಿ ಅಂತ ಅಂತ ಅಂದ್ಲು. ಅದಕ್ಕೆ ಬಸ್ ಹತ್ಸ ಮಗ, ಹೋಯ್ತೀನಿ ನಾಳೆಗೆ. ನೀ ಯಾಕವು ಬಾಯ ಮುಚ್ಕೊಂಡು ಕುತ್ಕೊಬಿಡು ನೀನು. ಹಾಂ, ನೆಂಟಿಸ್ ಬಂದ್ಬಿಟ್ಟು ಆಲಯ ಹೋಯ್ತೀನಿ ಅಂತೀಯಲ್ಲ ನೀನು. ಅದೇಗ ಅಯ್ಯೋ ಹಂಗಲ್ಲ ಕಳೆ, ಇವನು ಹೋಗ್ಬೇಕಂತೆ, ಏನು ಕೆಲಸವಂತೆ, ಹೋಯ್ ಬರ್ತೀನಿ ಇರು. ಅದು ಏನು ಕೆಲಸವೋ ಕಾರ್ಯವೋ ಸುಮ್ಮನೆ ಇದ್ಬಿಟ್ಟೆ ಸರಿಗ. ಹ್ಞೂ, ನನ್ನ ಮಗನ ಮದುವೆಗೂ ಬಂದಿಲ್ಲ, ಅಕ್ಕ ಅನ್ಸ್ಕೊಂಡವಳು ನೀನು ಮದುವೆಗೆ ಬರ್ತಾನೆ, ಮದುವೆಗೆ ಬಂದಿಲ್ಲ. ಇವಾಗ ಸುಮ್ಮನೆ ಒಂದು ಎರಡು ತಿಂಗಳು ಇದ್ಬಿಟ್ಟು ನನ್ನ ಜೊತೆಗೆ ಹೋಗು. ಆಮೇಲೆ ಆಮೇಲೆ ನಾನು ನಿನ್ನ ಹಿಡ್ಕೊಳ್ಳಲ್ಲ, ನಿನ್ನ ಮಗಳು ಮನೆಗೆ ಹೋಗಿ ಅಂತೆ, ಆಮೇಲೆ ಬೇಕಾದ್ರೆ ಹೋಗು. ಇವಾಗ ಸುಮ್ಮನಿರ ಸುಮ್ಮನೆ ಕೈ ನೀನು. ಅಯ್ಯೋ ಕಾಣೆ ಕಣವತ್ತಾಗೆ, ನೀನು ಇಲ್ಲಿ ಬಿಡಲ್ಲ, ಅವಳು ಅಲ್ಲಿ ಬಿಡಲ್ಲ. ನಾನು ಎತ್ತಾಗ ಹೋಗ್ಲಿ ಈಗ, ನೀನೇ ಮಾತಾಡ್ಕೊ, ನೀನೇ ಅವಳ ಹತ್ರವೇ ಮಾತಾಡ್ಕೊ. ಆಯಿತು, ಅವಳು ಫೋನ್ ಮಾಡಿದಾಗ ನಂಗೆ ಕೊಡಿಲಿ, ನಾನು ಮಾತಾಡ್ಕೊತೀನಿ. ಯಾಕಂತೆ ಅಲ್ಲ ಮೋದಿಗೆ ಬಂದಿಲ್ಲ ಯಾರುವೆ, ಇವಾಗ ನೀನು ಬಾ ಬಾ ಅಂತವಳೆ, ಏನು ನಾನು ಏನು ಮಾಡಲಿ ಈಗ? ನಾನು ನಾನು ಬೈದ್ಬಿಡ್ತೀನಿ ಅಷ್ಟೇ, ಸುಮ್ಮನೆ ಇದ್ರೆ ಸರಿ ನೀನಿಲ್ಲಿ. ಅಯ್ಯೋ ಕಾರಣವತ್ತಾಗೆ. ಹ್ಞೂ ಆಯಿತು ಕಣ್ಣೆ ಬಿಡಿ ಮಗ, ಯಾಕಂಗಾಡ್ತೀಯ? ಆಯ್ತು ಬಿಡು ಹೋಗಲೇ. ಅವಳು ಫೋನ್ ಮಾಡಿರೆ ನೀನೇ ಏನು ಎತ್ತ ಅಂತ ಮಾತಾಡ್ಕೊಬಿಡಿ ನೀವಿಬ್ರೇ, ಅವ್ವ ಮಗಳು ಅದೇನು ಅಂತ ಮಾತಾಡ್ಕೊಳ್ಳಿ, ಆಮೇಲೆ ನನ್ಗೆ ಹೇಳಿ. ಆಯ್ತು ಬಿಡು, ಅವಳ ಹತ್ರ ನಾನೇ ಮಾತಾಡ್ಕೊತೀನಿ, ಅವಳು ಫೋನ್ ಮಾಡಿದೆ ನಂಗೆ ಕೈ ಕೊಡು. ಆಯಿತು ತಗೋ, ಹ್ಞೂ ಕೊಡ್ತೀನಿ. ಎಲ್ಲಿ ನಿನ್ನ ಮಗ ಹೊಂಟ್ಬಿಡ್ ನಾಳೆ ಡ್ಯೂಟಿಗೆ? ಅಯ್ಯೋ ವಾತಾವರಣ ಹೋದ್ನಲ್ಲಕ್ಕೆ, ವಾತಾವರಣ ಹೋದ. ಆಗಲೇ ಏನು ನಮಗೆ ಆರು ಗಂಟೆಗೆ ಹೋಯ್ತಾನೆ? ಹ್ಞೂ ಕಣೆ ಕೈ, ಅದೇನೋ ಕೆಲಸ ಅಂತೆ, ಆರು ಗಂಟೆಗೆ ಹೋದ. ಟೇಷನ್ ಹತ್ರ ಏನೋ ಭಾರಿ ಕೆಲಸ ಇತ್ತಂತೆ. ಇವಾಗ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆ ಹೊತ್ತಿಗೆ ಬಂದ್ಬಿಡ್ತಾನೆ. ಇಲ್ಲಿ ಮಾಂತ ಹೊಸಿ ಬದುಕೈತಲ್ಲ, ಅದನ್ನ ಮಾಡ್ಕೊಳಕ್ಕೆ. ಓಹೋ ಸರಿ ಸರಿ ಆಯಿತು. ಇನ್ನೇನೋ ಕೇಳ್ಬೇಕು ಅನ್ಕಂಡೆ ಕಳೆ ನಿಮಗೆ ಮರ್ತೋಯ್ತು ಕಣೆ, ಅದೇನೋ ಕೇಳೋಣ ಅನ್ಕಂಡೆ. ಹೋಗವತ್ತಾಗೆ ಏನಾಕೆ ಕೇಳು. ಅಯ್ಯೋ ಇರು. ಹ್ಞೂ ಹೊಲ್ಕೆಲ್ಲ ಏನು ಹಾಕಿದ್ದೀರಾ? ಅಯ್ಯೋ ಇನ್ನೇನಕನಕ ಇನ್ನೇನಕನ, ಮಳೆ ಬೇರೆ ಈಡ್ ಈಟೊಂದ ಇಟ್ಕೊಂಡು ಕೂತದೆ, ಇನ್ನೇನು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ನಮ್ದು ಒಂದು ಬೋರದಲ್ಲ, ಆದಾಗೆ ಹೊಸಿ ನೀರು ಬರ್ತವೆ. ಅವನೇ ನಾನು ತೊಗರಿಕಾಳು ಪಗರಿಕಾಳು ಹಾಕೊಂಡು ಹೆಂಗೋ ಮಾಡ್ಕೊಂಡಿದ್ದೀನಿ. ಅವನು ಹೊಸಿ ಬಂದು ಎಣ್ಣೆ ಹೊಡ್ಕೊಳ್ಳೋದು, ಇಲ್ಲ ಗೊಬ್ಬರ ಹಾಕೊಡೋದು, ಇಲ್ಲ ಏನನ್ನ ಯಾರು ಹಾಕೋದು ಮಾಡ್ತಾನೆ ಅಷ್ಟೇ. ಇನ್ನೇನು ಬದುಕು ಬಾಳು ಇಲ್ಲ ನಮಗೂ ಅಷ್ಟೇ ಕಣಕ. ಇನ್ನೇನೈತೆ ನೀನು ನೋಡ್ದಂಗೆ? ಓ ಸರಿ ಸರಿ. ಕಳೆ ಪಳೆ ಎಲ್ಲ ಯಾರು ಕೀಳ್ತಾರೆ? ನೀನೇ ಕೀಳ್ತೇನೆ? ಅಯ್ಯೋ ಇನ್ನು ಯಾರು ಕೀಳ್ತಾರಕ್ಕೆ? ಇನ್ನು ಯಾರು ಕೀಳ್ತಾನೆ? ನಾನು ಕೀಳ್ದಾನೆ, ನಾನೇ ಹೊಸಿ ಕಳೆ ಕಿತ್ಕೊತೀನಿ, ಅವನು ಹೊಸಿ ಕೀಳ್ತಾನೆ. ಆಮೇಲೆ ಇವಳು ನನ್ನ ಶ್ವಾಸ ಕೈಲಿ ಕೀಳ್ಸಾನಂದ್ರೆ ಆ ಮುಂಡಕ್ಕೆ ಕಳೆ ಕೀಳಕ್ಕೆ ಬರಲ್ಲ, ಒಂದು ಹೊಲದ ಕೆಲಸ ಏನೂ ಬರಲ್ಲ. ಹಂಗುವೆ ಒಂದು ಎರಡು ದಿವಸ ಕಿತ್ಸಿದೆ. ಆಗಳೆ ಲೇ, ನಿಂಗೇನು ಮಾನ ಮರ್ದಿಲ್ವ ನಿನಗೆ? ಅಲ್ಲ ಪಾಪ ಇವಾಗ ಮದುವೆ ಆಗಿ ಬಂದದ ಹುಡುಗಿ, ಅವಳ ಕೈಲಿ ಕಳೆ ಕಿತ್ಸಕ್ಕೆ ಹೋಗಿದ್ಲಂತೆ. ಏ ಬಿಡು ಬಿಡು, ನೀನು ಯಾಕೆ ಹಿಂಗಾಡ್ತೀನಿ ನೀನು? ತಲೆಗೆ ಬುದ್ಧಿಲ್ವೇನೆ ನಿಂಗೆ? ಆಗಲೇ ಒಳ್ಳೆ ಖಾತೆ ಆಯಿತು. ನೀ ಯಾಕಯ್ಯ ಸುಮ್ ಕೂತ್ಕೊಂಡು ನೀನು? ನಾನು ಮದುವೆ ಆಗಿ ಬಂದಾಗ ನನ್ನ ಅತ್ತೆ ನನಗೆ ಕೂಡ್ಸಿಕ್ಕಿದ್ಲೆ, ಮದುವೆ ಆದಿಂದನೇ ಅದೇನೋ ಮಾಡ್ಕೊಂಬಂದಿದ್ದೀನಿ ಅಂತ ತಲೆ ಬುಡ ಹೊಡೆದಂಗೆ ಹೊಡೆದಿರ್ಲಿವ ಮುಂಡೆ ಮಗಳು ನಮ್ಮ ಅತ್ತೆ. ನಾನು ಹೆಂಗೋ ಹೊಸ ಏನೋ ಬದುಕು ಮಾಡ್ಸ್ಕೊಂಡು ಬದುಕು ಮಾಡ್ಸ್ಕೊಂಡು ಇದ್ದೀನಿ. ಹ್ಞೂ ಅದನ್ನ ನೋಡ್ಕೊಳ್ಳಿಲ್ಲ, ಹೇಳಕ್ ಬಂದ್ಲು. ಹೋಗ್ನ್ಯಾಕೈ ಸುಮ್ಮನೆ ನೀನು? ಈಗಿನ ಕಾಲದವ್ರನ್ನ ನಮ್ಮ ಕೈಯಲ್ಲಿ ಒದ್ದು ಬಸ್ಸಲ್ಲಿ ಹಿಡ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ನಮ್ಮ ತಲೆ ಮೇಲೆ ಕೂತ್ಕೊಬಿಡ್ತಾರೆ.
ಓಹೋ, ಕೂತ್ಕೊಂಡ್ಬಿಡ್ತಾರೆ, ಕೂತ್ಕೊಂಡೆ ಅವನು ಅವಳು. ಅಲ್ಲ, ಆ ಹುಡುಗಿ ಕೈಲಿ ಕಾಳೆ ಕಿಲ್ಸಕ್ ಹೋಗಿದ್ಲಂತೆ, ಮಾನ ಮರದಿ ಇಲ್ಲದೆ ಒಳ್ಕೊತಾಳೆ. ಒಳ್ಳೆ ಕತಿಗೆ ಬಂತು ಕನ್ಯಾಕೈ ನೀನು, ಭಾರಿ ಏನು ಸೊಸೆ ಮೇಲೆ ಪ್ರೀತಿ ಉಕ್ಕರಿತದ ನಿಂಗೆ. ಹಾಂ, ಆಮೇಲೆ ಇಕ್ತಾಳ್ ತಗೋ, ಅವಾಗ ಗೊತ್ತಾಗ್ತದೆ. ಪಾಪ ಮಗ ನೋಡಿ ನಂಗೆ ಒಂದ್ಸಲ ನಿನ್ ಬಾಯ ಮಿಕ್ಕೊಂಡು ಕೂತ್ಕೋ. ಹ್ಞೂ, ಏನು ಹೇಳಕ್ ಬಂದ್ಬಿಟ್ಲ ಹಂಗೆಯ. ಪಾಪ ಹುಡುಗಿ ಆ ಅಂದ್ರೆ ಹ್ಞೂ ಅನ್ನಕ್ಕೆ ಬರಲ್ಲ, ಹ್ಞೂ ಅಂದ್ರೆ ಅನ್ನಕ್ಕೆ ಬರಲ್ಲ ಅಂತ ಮಗ ಅದು. ಅದ್ರ ಮೇಲೆ ಏನು ಸವಾರಿ ಮಾಡ್ತಾಳೆ ಹಂಗೆ. ಹ್ಞೂ ಕಣವೆ, ಬಾಯಲ್ಲಿ ಬೆಲ್ಲಿಟ್ಟುವ ಕೊಚ್ಚಕ್ ಬರಲ್ಲ. ಸುಮ್ಮನೆ ಯಾಕೆ ಇನ್ನು ನಿಂಗೇನು ಗೊತ್ತಾಕಿಲ್ಲ. ನೀ ಯಾಕಯ್ಯ ಅದ್ ಬಿಡು. ಇನ್ನೇನು ಅಳಿಯ ಮಗಳು ಎಲ್ಲ ಚೆನ್ನಾಗವ್ರ? ಹ್ಞೂ ಕಣೆ, ಚೆನ್ನಾಗವ್ರೆ. ಹ್ಞೂ ಮಾತ್ರ ಅಳಿಯ ಮಾತ್ರ ದೇವ್ರಂತನು ಕಣೆ, ದೇವ್ರಂತನು. ಹೆಂಗೋ ಚೆನ್ನಾಗಿದ್ರೆ ಸಾಕು. ಅವಳು ಯಾವಳ ಅವಳಲ್ಲ, ಅವಳು ಸಿ ನಮ್ಮ ಹೆಣ್ಣಿಗೆ ಕಾಟ ಕೊಡ್ಬೋದೇನೋ ಅಲ್ವಾ? ಓ, ಯಾರು ಅವಳು? ನಾದಿ ನಾದ್ನಿಯಾ? ಹ್ಞೂ ಹ್ಞೂ, ಅವಳೆಯ ಅವಳೆಯ ಲೋಪರ್ ಮುಂಡೆ ನಿಮ್ಮ ಮನೆಗೆ ಬಂದಾಗ ಏನು ಬಾಯಿಗೆ ಬಂದಂಗೆ ಆಡಿದ್ಲು ಅಲ್ಲ ಗಂಗನ ಮನೆಗೆ ಹೋದಾಗ? ಆಡಿಲ್ ಕಣವೆ, ಆಡಿಲು. ಈಗ್ಲೂ ಹಂಗೆ ಆಡ್ತಾಳೆ. ಹ್ಞೂ, ಏನು ಹೂವ ಮಗಳನ್ನ ಹಿಡಿಯೋಕ್ಕಾಗಿಲ್ಲ ಕಣ್ಮಗ. ಓಹೋ, ಒಂದು ಮಗ ಬೇರೆ ಇತ್ತಲ್ವಾ ಅವಳ್ದು, ಆಲೆ ದೊಡ್ಡದಾಗಿರ್ಬೇಕಲ್ವಾ? ಹ್ಞೂ ಕಣೆ, ದೊಡ್ಡದಾಗದೆ ಪ್ರೀತಿ ಅಂತ ಅಲ್ವಾ ಅವಳ ಹೆಸರು. ಇವಾಗ ಅದೆಂಥದ್ದು ದೊಡ್ಡ ಅವ್ರದ್ದೇ ಎಂಥದ್ದು ಕಣವ, ಎಂಥದ್ದು ಇಂಜಿನಿಯರಿಂಗು ಅಂತ ಓದ್ತದಂತೆ. ಹ್ಞೂ ಹ್ಞೂ, ಚೆನ್ನಾಗವ್ರೆ ಕಣೆ ಎಲ್ಲರೂ. ಹೆಂಗೋ ಒಸಿ ಜ ಮನಸ್ತಾಪ ಇರ್ತ ಇದ್ದೇ ಇರ್ತವೆ, ಹಂಗನ್ ಮಾತ್ರಕ್ಕೆ ಇದಾಗೋಯ್ತದೆ. ಹೆಂಗೋ ಸುಮಾರಾಗಿ ಚೆನ್ನಾಗವ್ರಿ ಎಲ್ಲರೂ. ಹೆಂಗೋ ಹಂಗೆ ಇದ್ಬಿಡ್ಲಿ ಕಣೆ, ಸಾಕು ನಂಗೆ ಅಷ್ಟೇ. ಹ್ಞೂ ಸರಿ ಬುಡ್ನ್ಯಾಕೆ ಆಯಿತು. ಅವಳೇನ ಫೋನ್ ಮಾಡಿದ್ರೆ ನಿನ್ನ ಮಗಳು ಕೊಡಿ ನನ್ನ ಕೈಗೆ. ಅದು ಯಾಕಂತೆ ಏನು ನಮ್ಮ ಅಕ್ಕ ಏನ ಮನೆಗಿರ್ಬಾರ್ದಕ್ಕೆ ಹೇಳ್ತೀನಿ ಅವಳನ್ನ. ಆಯ್ತು ಕಣೆ, ನಿಂಗೆ ಕೊಡ್ತೀನಿ ಫೋನ, ಅದೇನು ಅಂತ ನೀವೇ ಮಾತಾಡ್ಕೊಳ್ಳಿ. ಹ್ಞೂ, ಗೌರಿಯಲ್ಲಿ ಒಳಗವಳೆ? ಹಾಂ, ಅವಳೇನೋ. ನೀನು ಜಾಸ್ತಿ ಮಾತ್ರ ಬಿಡಲ್ಲ ಕಣೆ ನೀನು. ಹಾಂ, ಪಾಪ ಹೆಣ್ಣು ಅದ್ಯೋ ಚೆನ್ನಾಗಿ ಮಾತಾಡ್ತದೆ ನಿಂಗೆ ಕಣೆ ದೂರಂಕರ. ಅಯ್ಯೋ ಆಯಿತು ಬುಡ್ನೆ ಅಕ್ಕ, ಅತ್ತಗೆ ಏಳಿದ್ದೆ ಏಟ್ಕಿತ ಹೇಳ್ತೆ ನೀನು. ಹ್ಞೂ ಆಯಿತು ಬಿಡು. ಸರಿ, ಇವಾಗ ನಡಿ, ಎತ್ ಕೈ ತೊಳ್ಕೊ, ಉಣ್ಣಿವಂತೆ. ಅಯ್ಯೋ ಉಣ್ಣದಂಗೆ ಇರಲಿ, ಏನೋ ಕೇಳ್ಬೇಕು ಕಣೆ. ಏನು? ಏನು ಇಲ್ಲ, ನಡಿನೇ, ನಿನ್ನ ಬಿಟ್ಟಮ್ಮರ ಮನ್ಗನ ಹೋಯ್ ಬರೋಣ. ಹಾಂ, ಯಾಕೆ ಅವ್ರ ಮನ್ಗೆ ಇವಾಗ ಯಾಕೆ ಕಯ್ಯ? ಅಯ್ಯೋ ಯಾಕೂ ಇಲ್ಲ, ಪಾಪ ಗೌರಿ ಯಾವಾಗಲೂ ಬೇಜಾರು ಮಾಡ್ಕೊಂಡಿರ್ತಾಳೆ. ನಾನು ಅವ್ರ ಮನೆಯವ್ರನ್ನ ನೋಡಿಲ್ಲ, ಮಾತಾಡ್ಸಿಲ್ಲ, ಒಸಿ ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಬರೋಣ ಅಂತ. ನಡಿನೇ, ಒಯ್ ಬರೋಣ. ನೀವು ಹೋಗ್ನಾಗ ಸುಮ್ಮನೆ ತೆಗೆ ನಿಂದೊಳೆ ಕಳೆ ನಂಬರೆಲ್ಲ ಹೋಗು, ಅವ್ರ ಮನ್ಗೆ ಅವಳು ಬರ್ತಾಳೆ. ಹ್ಞೂ, ಇವಳಿಗೆ ಬೇಜಾರಾಯ್ತದೆ ಅಂತ ಇವಳನ್ನ ಎಳ್ಕೊಂಡು ಹೋಗ್ಬಿಡ್ಬೇಕು ಅವ್ರ ತವ್ರ ಮನ್ಗೆ. ಸುಮ್ ಕೂತ್ಕೊಂಡೆ ಕೈ ನೀನು, ಇಂಥ ಮಾತಾಡು ನೀನು. ನೀ ಸುಮ್ಮನಿರ್ನೆ, ಪಾಪ ಹೊಸ್ದಾಗಿ ಮದುವೆ ಆಗಿ ಬಂದೇಣು, ಅದಕ್ಕೆ ಒಂದು ಮಾತಾಡಕ್ಕೆ ಬರಲ್ಲ, ಕತ್ತಾಡಕ್ಕೆ ಬರಲ್ಲ, ಯಾವಾಗಲೂ ಬೇಜಾರು ಮಾಡ್ಕೊಂಡಿರ್ತಾಳೆ. ಅವ್ರ ಅಪ್ಪವ ನೆನಪಾಗ್ಬೋದೋ ಏನೋ ಕಣೆ. ನೋಡಿ ನೀವು ಹೋಯ್ ಬರೋಣ. ನಾನು ಅವ್ರ ಮನೆಯವ್ರನ್ನ ಯಾರನ್ನೂ ಗೊತ್ತಿಲ್ಲ ಗುರಿಲ್ಲ. ಆ ಬತ್ತೀನಿ ನಡಿ. ನಾನು ಅತ್ತಗೆ ನನ್ನ ಮಗನ ಮದುವೆಗೂ ಬರೋಕ್ಕಾಗಿಲ್ಲ ಅತ್ತಗೆ, ಹೆಂಗೋ ಅವ್ರ ಮನೆ ನನ್ನ ಹೊಸಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಓ ಸರಿ ಬಿಡು ಅತ್ತಗೆ, ಆಯಿತು ಹೋಯ್ ಬರೋಣ. ಏಳು ಇವಳಿಗೆ. ಸರಿ ಆಯಿತು, ಕರಿ ಹೇಳೋಣ ಅವಳಿಗೆ. ಕರ್ಕೊ ನೀನೆಯ. ಹ್ಞೂ, ಅವಳು ಬೇರೆ ಕರೆಕೋತೀನಿ, ಕರೆಕ ನೀನೆಯ. ಮಗ ಗೌರಿ, ಮಗ. ಅತ್ತೆ ಕರ್ದ್ರ? ಹೂ ಕಣ್ ಮಗ, ಕರ್ದೆ. ಮಗ ಏನಿಲ್ಲ ಕಣವೆ, ಏನ್ ಮಾಡ್ತಿದ್ದೆ?
ಅಡುಗೆ ಮಾಡ್ತಿದ್ದೆ ಕಂದೊಡತೆ.
ಹ್ಞೂ ಸರಿ ಮಗ ಆಯಿತು, ಹುಸಿ ಹೋಗಿ ಅಣಿಯಾಗ ಹೋಗು.
ಯಾಕತೆ ಇವಾಗ?
ನೇ ಹೇಳ್ದಷ್ಟ ಮಾಡು. ಓಹೋ, ಐವತ್ತು ಸರಿ ಹೇಳ್ಬೇಕನ್ನೋ ಇವಳಿಗೆ ಹೇಳಿದೆಯ. ಹೇಳಿ ಬಾಕಯ್ಯ ಅಣಿಯಾಗು ಅಂತ. ಅಯ್ಯೋ ಕುತ್ಕೊಂಡು ಅದು ಯಾಕಂಗ ಆಡ್ತೀನಿ ನೀನು? ಏ, ಏನು ಇಲ್ಲ ಕಣವೆ, ಆ, ನಿಮ್ಮ ಅಪ್ಪ ಒಂದು ಮನ್ಗೋಬರೋಣ ಅಷ್ಟೇಯಾ ಅಂತ.
ಹೌದಾತೆ? ಅಪ್ಪ ಉನ್ ಮನ್ಗ ಇವತ್ತಾತೆ?
ಹ್ಞೂ ಕಣವೆ, ಇವತ್ತೆಯ. ಮಧ್ಯಾಹ್ನ ಮೇಕೆ ಹೆಂಗಿದ್ರು ನಿಂಗೆ ಗಂಡ ಮೇಕೆ ಬಿಡ್ಸ್ಕೊಳ್ಳೋಣ ಅಂತ, ಅದಕ್ಕೆ ಜಲ್ದಿ ಅಣಿಯಾಗು, ಊಟ ಪಟ ಮಾಡ್ಕೊಂಡು ಹೋಗೋಣ ಮಧ್ಯಾಹ್ನ ಮೇಕೆ, ಸಾಯಂಕಾಲದೊಟ್ಟಿಗೆ ಬರೋಣ.
ಸರಿ ಕಣತೆ, ಆಯ್ತು.
ಹ್ಞೂ ಹ್ಞೂ ಹಂಗಂತ ಹೇಳ್ಬಿಟ್ಟು ಮೈರ ಬದುಕೆಲ್ಲ ಬಿಟ್ಬಿಟ್ಟು ಕುತ್ಕೊಬೇಡ. ಹಾಂ, ಎಲ್ಲ ಬದುಕು ಮುಗಿಸ್ಬಿಟ್ಟು ಹೋಗೋಣ. ಅಯ್ಯೋ ಮಾಡ್ತಾಳೆ ಬಿಡು.
ಹ್ಞೂ ಕಣತೆ, ಎಲ್ಲನೂ ಮಾಡ್ತೀನಿ ನಾನು.
ಹ್ಞೂ ಹ್ಞೂ ಸಾರ ಒಂದು ಮಂಕ್ರಿ ಮಾಡಬೇಡ, ಹೊಸಿ ಕಮ್ಮಿನೇ ಮಾಡು.
ಸರಿ ಕಣತೆ, ಆಯ್ತು.
ಇಲ್ಲಿಂದ ಭಾರಿ ದೂರನವೇ ನಿಮ್ಮೂರು?
ಇಲ್ಲ ಕಣತೆ, ಒಂದು ಅರ್ಧ ಗಂಟೆ ಹೊತ್ತಿಗೆಲ್ಲ ಹೋಗ್ಬಿಡ್ಬೋದು.
ಓ ಸರಿ ಸರಿ ಆಯ್ತು ಬಿಡು ಬಿಡು. ಹ್ಞೂ ಏನೇ ಏನು ಸಾರು ಮಾಡಿದ್ದಿ?
ಅತ್ತೆ, ಬೆಂಡೆಕಾಯಿ ಸಾರು ಮಾಡಿ, ಆಮೇಲೆ ಒಂದಿಷ್ಟ ಗೊಜ್ಜು ಮಾಡಿ, ಆ, ಬ ಆ, ಮುದ್ದೆ ತಿರುವಿ ಅನ್ನ ಮಾಡಿದ್ದೀನಿ ಕಣತೆ. ಒಂದೆರಡು ಹಪ್ಳ ಕರ್ತಿದ್ದೀನಿ.
ಓಹೋ, ಗೊಜ್ಜು ಮಾಡಿ ಸಾರು ಮಾಡಕ್ ಹೋಗಿದ್ದೆ, ಸರಿ ಆಯ್ತು ಬಿಡು.
ದೊಡ್ಡತ್ತೆ ಬಂದಿತ್ತಲ್ಲ, ಅದಕ್ಕೆ ಮಾಡಿದೆ.
ಹ್ಞೂ ಹ್ಞೂ ಆಯ್ತು ಬಿಡು.
ಅತ್ತೆ, ಎದೊಳಿ, ಕೈ ತೊಳ್ಕೊಳ್ಳಿ, ಊಟ ಮಾಡಿರಂತೆ.
ಇರ್ನೆ, ನನ್ನ ಮಗನು ಬರಲಿ, ಆಮೇಲೆ ಕುಣ್ಕೋತೀವಿ ಇರು. ನೇ ಅವ್ನು ಬರೋದು ಮೂರು ಗಂಟೆ ಆಯ್ತದೆ ಅಂದೆ. ಆ, ನಡಿ ಅತ್ತಗೆ ಉಣ್ಣಿರಂತೆ. ಆಗಲೇ ಹೌದಲ್ವೇ, ಮರ್ತ ಬಿಟ್ಟಿದೆ. ಸರಿ ನಡಿ ಯಾಕೆ ಕೈ ತೊಳ್ಕೊಂಡು ನಡಿ, ಆ, ಎಲ್ಲ ಮಾಡಿಳಂತೆ ಹೋಗು ನನ್ನ. ಓ ಏನು ಅವಸರ, ಇರು ಇರು ಇನ್ನೊಂದು ಗಂಟೆ ಹೊತ್ತ ಆಮೇಲೆ ಕುಣ್ಕಣನ. ಮಗ ಹೋಗ, ಉಣ್ಣಂಗಿದ್ರೆ ಉಣ್ಣು, ಹೋಗ್ ಮಗ ನೀನು ಕೈ ತೊಳ್ಕೊ. ಓ ನಾವು ಉಣ್ಣೋದು ನಿನ್ನ ಮಕ ನೋಡ್ಕೊಂಡು ಕೂತ್ಕೊಳ್ಳದೆ, ನಡಿನ ಕೈ ಎದ್ದು.
ಅತ್ತೆ, ಇಬ್ರು ಎದ್ದು ಕೈ ತೊಳ್ಕೊಳ್ಳಿ, ಊಟಕ್ಕೆ ಬರ್ತೀನಿ.
ಹಾಂ ಸರಿ ಕಂತ ಅಂಬರವತ್ತಿಗೆ ಹೊಟ್ಟೆ ಬೇರೆ ಯಾಕೆ ಹೊಸಿತದೆ. ಇನ್ನೇನು ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಾನು ದಿವಸ ವೀಡಿಯೋ ಹಾಕೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು, ಕರೆಂಟ್ ಬೇರೆ ಇರಲಿಲ್ಲ ಅದಕ್ಕೆ. ಸರಿನಾ? ಸರಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಮುಂದುವರಿತದೆ ಕತೆ.